ಬಿಡಿ ಬಿಡಿ ಬಿಡಿ, ಕಾನೂನು ಬದ್ಧವಾಗಿ ಬಿಡಿ ಬಿಡಿ ಬಿಡಿ.
ದೊಡ್ಡ ಕಾನೂನು ಪಂಡಿತ್
ದಯಮಾಡಿ ಪ್ರತಿ ಸರಿ ಹೇಳ್ತಾ ಇದ್ರು ಇದನ್ನೇ ಮಾಡ್ತೀರಾ. ಸೊ ಅಲ್ಲಿ ಇರ್ತದೆ, ನಮ್ಮ ಪಂಚಾಯತಿಂದಾನೇ ರೆಕಾರ್ಡ್ ಇರ್ತದೆ, ಅದಕ್ಕೆ ಸಂಬಂಧಪಟ್ಟಿದ್ದು ಏನ್ ಬೇಕೋ ಎಲ್ಲ ಕೂಡ ನೀವು ಕೇಳಿದಾಗ ಸಿಗ್ತದೆ. ಸುಮ್ಮನೆ ಅದನ್ನ ಯಾಕೆ ಎಕ್ಸ್ಪೋಸ್ ಮಾಡ್ಕೊಂಡು ಅದನ್ನ ಇದು ಮಾಡೋದಕ್ಕೆ ಹೋಗ್ತೀರಾ?
ನಾಲ್ಕೈದು ವರ್ಷದಿಂದ ಇದೇ ಸಮಸ್ಯೆ
ಅಣ್ಣ ಹೊರಟ್ಬಿಟ್ರ?
ಕಲ್ಸಕ್ಕಾಗಲ್ಲ, ಕಲಿಸ್ತೀನಿ ನಾನು.
ಕಲ್ಸಕ್ಕಾಗಲ್ಲ, ಅದಕ್ಕೆ ಕಲ್ಸ್ಬೇಕು ನಾವು. ಅಲ್ಲ ರೀ, ಇವಾಗ ಆ ಕೆಲ್ಸಗಳಿಗೂ ನೀವು ಇದು ಮಾಡ್ತೀರ.
ಯಾಕೆ ಇವೆಲ್ಲ ಮಾಡ್ತೀರಿ? ಚರ್ಚೆ ಮಾಡ್ರಿ,
ಅವರು ಮಾತಾಡ್ಲಿ ಬಿಡ್ರಿ,
ಚರ್ಚೆ
ಮಾಡ್ತೀವಿ. ಏನ್ ಅದನ್ನೇ ರೆಕಾರ್ಡ್ ಮಾಡ್ತೀವಿ?
ಮಾತಾಡಕ್ಕೂ ರೆಕಾರ್ಡ್ ಮಾಡೋದು ಬಿಡ್ರಿ, ರೆಕಾರ್ಡ್ ಮಾಡಿ
ಚರ್ಚೆಗೋಸ್ಕರ
ಗ್ರಾಮ ಸಭೆಗಳು
ಆಗಲ್ಲ.
ಚರ್ಚೆಗೋಸ್ಕರನೇ ಚರ್ಚೆಗೋಸ್ಕರನೇ ಅಲ್ಲ ಅಲ್ಲ, ಯಾರು ತಪ್ಪಾಗಿದ್ರೆ ಕ್ಷಮೆ ಕೇಳೋಣ, ತಪ್ಪಾಗಿದ್ರೆ
ಮಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ, ಮಿನಿಟ್ಸ್ ಆಗ್ತದೆ ಎಲ್ಲ ಕಡೆಗೆ. ತಪ್ಪು ಅದಲ್ಲ
ಕ್ಷಮೆ ಕೇಳಂದ್ರೆ
ಕ್ಷಮೆ ಕೇಳೋಣ.
ರೀ,
ಅಲ್ಲ ದೇವರಾಜ್, ಕ್ಷಮೆ
ತಪ್ಪ
ಈಗ ನಿಮ್ ಮನೆ ಹತ್ರ ಬಂದು ರೆಕಾರ್ಡ್ ಮಾಡ್ತೀವ ನಾವೆಲ್ಲ?
ಕೇಳಲ್ಲ ಅಂದ್ರೆ ನೀನ್ ತಿರ್ಗಾ ರೆಕಾರ್ಡ್ ಮಾಡ್ತಾ ಇದೆಯಲ್ಲ.
ಪಬ್ಲಿಕ್ ಇವೆಂಟ್ ಪಬ್ಲಿಕ್ ಇವೆಂಟ್
ಮಾಡಂಗಿಲ್ಲ ರೀ,
ಅಲ್ಲಲ್ಲ, ಪಬ್ಲಿಕ್ ಅಲ್ವಾ, ಮಾಡಬಾರ್ದು.
ಅಲ್ಲ, ಪಬ್ಲಿಕ್ ಇವೆಂಟ್ ಅಣ್ಣ,
ಮಾಡಬಾರ್ದು.
ಅಲ್ಲಲ್ಲ, ಮಾಡ್ಬೇಡ.
ಅಲ್ಲ ಅಲ್ಲ, ಪಬ್ಲಿಕ್ ಇವೆಂಟ್ ನ ರೆಕಾರ್ಡ್
ಚರ್ಚೆ ಮಾಡಿಲ್ಲಿ.
ಅಲ್ಲಲ್ಲ, ಇವಾಗ ನೀವು ತಿರ್ಗಾ ರೆಕಾರ್ಡ್ ಮಾಡ್
ಮಾಡೋದಕ್ಕೆ ಎಲ್ಲೂ ಕೂಡ ಅಬ್ಜೆಕ್ಷನ್ ಇಲ್ಲ.
ಯಾರು ಏನ್ ಸಮಸ್ಯೆ ಹೇಳು, ಚರ್ಚೆ ಮಾಡು.
ತಿರ್ಗಾ ರೆಕಾರ್ಡ್ ಮಾಡ್ತಾ ಇದೀರಾ. ಸಮಸ್ಯೆ ಕೇಳಪ್ಪ.
ಅಲ್ಲಿ ಯಾರನ್ನ ಹೋದ್ರೆ ಅಲ್ಲಿ ರೆಕಾರ್ಡ್ ಮಾಡೋದು, ನಿನ್ ಮನೇಲಿ ಮಾಡ್ತೀವಿ ರೆಕಾರ್ಡ್.
ಅಲ್ಲಲ್ಲ, ಸಮಸ್ಯೆ ಅಲ್ಲಲ್ಲ, ಸಮಸ್ಯೆ ಸಮಸ್ಯೆ ಇದ್ರೆ ಕೇಳು.
ಮುಟ್ಟಬಾರ್ದು.
ಮುಟ್ಟ ಮುಟ್ತೀನಿ ಬಿಡು.
ನಿಮ್ಮಂತವ್ರಿಂದ ಇವಳ ಆ ಕೆಲ್ಸಗಳು ಆತ ಇಲ್ಲ. ಅಯ್ಯ,
ಮನೆ ಹಾಳ ಮತ್ತೆ ಇಂಥವ್ರನ್ನೆಲ್ಲ ಗೆಲ್ಸ್ಕೊಂಡ್ ಕುತ್ಕೊಂತೀವಿ.
ಅಲ್ಲಲ್ಲ, ಯಾವ ನೋಡಿದ್ರು ಇದೆ ಅಲ್ಲ ನೀನು.
ದುಡ್ಡು ನಾನೇ ಕಳಿಸ್ತೀನಿ.
ಅಲ್ಲಲ್ಲ, ಯಾವ ನೋಡಿದ್ರು ಇದೆ ನೀನು.
ನೋಡ್ರಿ ನೋಡ್ರು, ನಿಮ್ ಕೈಯಲ್ಲಿ ಆಗಲ್ಲ, ನಾನ್ ಕಳಿಸ್ತೀನಿ ಬುದ್ಧಿ.
ಅಣ್ಣ, ಇಲ್ಲ ಬೇಡ, ನಾವು ಕಲ್ಸಿ ಬೇಡ, ನಾವು ಕಲ್ಸಿ ಬೇಡ.
ಕೆಲ್ಸಕ್ಕೂ ನೀನು ಮೊಬೈಲ್
ಅಲ್ಲಲ್ಲ, ಯಾವ ನೋಡಿದ್ರು ಇದಲ್ರಿ.
ಏನೋ ಕೆಲಸ ಮಾಡೋರು ಹೋಗ್ಲಿ ಯಾವ್ದನ
ಯಾಕ್ರಿ ನೀವು? ಇಲ್ಲ, ಕೆಲ್ಸ ಆಗ್ಲಿ. ಹಾ,
ವೈಲ್ಡ್ ಲೈಫ್ ಆಕ್ಟ್ ತೆಗ್ಸು, ರೋಡ್ ಮಾಡ್ಸು, ಮಾಡೋದಕ್ಕೆಲ್ಲ ಅಡ್ಡ.
ಹಾ,
ಸ್ಕೂಲಲ್ಲಿ ಇದ್ರ ಮಾಡ್ರಿ. ಎಷ್ಟು ಕಡೆ ಅರ್ಜಿ ಕೊಟ್ಟಿರೋದು? ಏನ್ ನಾನ್ ಬಂದು ಆಟ ಆಡ್ತೇನೆ, ನಿಮ್ಮ ಮಕ್ಳು ಆಟ ಆಡ್ತಾರ?
ಏನೋ ಒಳ್ಳೆ ಕೆಲಸ ಮಾಡ್ತೀವಿ.
ನೀವು
ಗ್ರಾಮ ಸಭೆಯಲ್ಲಿ ಇದೆಲ್ಲ ಮಾಡಿದ್ರೆ ಊರಾಗಿ ಕೆಲಸ ಆವಾಗ ಬೇಡವಪ್ಪ. ಇಲ್ಲ ತಂದು ಮಾಡ್ಸ್ರಿ.
ಸರ್, ಮಗನೇ ಅಂತಿದ್ರು ನಾಗೇಶ್ವರಣ್ಣ ಅರ್ಜಿ ಕೊಟ್ಟವಲ್ಲ, ಅದೇ ಕೊಟ್ರಿ ನಾಗೇಶ್ ಸಿಂಗರಕ ಇದು ಖಾತೆ ಏನಂತ ಕೋರ್ಟಲ್ಲಿ ಇದೆ ಅಂತ ಈ ಖಾತೆಯಲ್ಲಿ ಕೊಟ್ಟಿದ್ದೀರಾ?
ಅಲ್ಲ, ತಂದು ಮಾ- ತಂದು ಮಾಡ್ಸ್ರಿ.
ಫೋಟೋ ಮಾಡಿ ಸುಮ್ಮನೆ ಯಾಕೆ?
ಈ ಖಾತೆಯಲ್ಲಿ ಕೊಟ್ಟಿದ್ದೀರಾ ಕೋರ್ಟಲ್ಲಿ ಇದೆ ಅಂತ? ಮತ್ತೆ ಅದ್ ಕೊಡ್ಬೋದು, ಇದು ಅರ್ಜಿ ಕೊಡಕ್ ಕೊಡಕ್ ಬರಲ್ಲ ಅಂತೀರಾ?
ಏಯ್ ಅಣ್ಣ, ಇವಾಗ.
ಟೋಟಲ್ ಹಾಕ್ಬಿಟ್ಟು ಕೊಟ್ಟಿದ್ದೀವಿ.
ಏ ಎಲ್ಲ ರವಿನಾಥೆಲ್ಲ ಈ ಕತೆ ಬರೋಣ, ಈ ಕತೆ ಆಗವೆ. ಎಮ್ ಎಲ್ ಎ ಮುಂದೆ ಏನಂದ್ರೆ ಗಲಾಟೆ ಮಾಡಿದ್ರು. ಅಲ್ಲ ಅಣ್ಣ,
ಹಗರಣ ಹೆಸರು ಹಗರಣ ಸರ್, ಹಗರಣ ಎಷ್ಟೈತೆ ಹೆಸರು ಹಗರಣ.
ಏ ಏ ಮಾತಾಡಕ್ಕಾಗ್ಲಿಲ್ಲ ಬಿಡ, ಅವರೇ ಹೋದ್ರು.
ಹಾ ಹ್ಮ್ ಹಗರಣ ಹೆಸರುಘಟ್ಟಲ್ಲಿ ಎಷ್ಟು ನಡೀತದೆ? ದುಡ್ಡು ಬಡವರ ದುಡ್ಡು ಪುಷ್ಪಮ್ಮ ಹಗರಣ ಹೆಸರುಘಟ್ಟದಲ್ಲಿ ಎಷ್ಟೆಷ್ಟು ನಡೀತದೆ ಹಗರಣ. ಹ್ಮ್
ಕಾನೂನುಬದ್ಧವಾಗಿರ್ತಕ್ಕಂಥದ್ದು ಮಾಡಲಿಕ್ಕೆ, ಪ್ರಶ್ನೆ ಮಾಡಲಿಕ್ಕೂ ಶಿಕ್ಷಿಸಕ್ಕೂ ಕಾನೂನೇ ಇದೆ. ಯಾರು ಕೈಕಾಲು ಪ್ರದರ್ಶನ ಮಾಡೋ ಅವಶ್ಯಕತೆ ಇಲ್ಲ.
ಹಗರಣ
ಜೀವ ಇರೋವರೆಗೂ ಸಂವಿಧಾನವೇ ದೇವರು.
ನಮ್ಮ ಪಂಚಾಯತಿ ಪಂಚಾಯತಿ ಅಗ್ರಹಣ ಎಷ್ಟು?
ಸಂವಿಧಾನ ಹೇಗೆ ಹೇಳ್ತೋ ಹಾಗೆ. ನಾವು ತಪ್ಪು ಮಾಡಿದ್ರೆ ಜೈಲ್ಗೆ ಹಾಕ್ಸ್ಬಿಡ್ಬೋದು.
ಹ್ಮ್ ಹಾ ನನ್ನ ದೇವ್ರಣ್ಣ ನಾನು
ನಾವು ತಪ್ಪು ಮಾಡಿದ್ರೆ ಜೈಲ್ಗೆ ಹಾಕ್ಸ್ಬಿಡ್ಬೋದು.
ಹಗರಣ ಹೆಸರು ಹಗರಣ.
ನಡೀತದೆ ಪಂಚಾಯತಿ ಹಗರಣಗಳು. ಹ್ಞೂ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ನಿಮ್ ಕೆಲಸ ನೀವು ಮಾಡಿ. ಸಭಾ ಗೌರವ ಕಾಪಾಡಬೇಕು. ಸಭೆ ಕರೆದು ಸಭೆಯಿಂದ ಎದ್ದೋಗ್ಬಾರ್ದು. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇದರಲ್ಲಿ ಏನೂ ಇಲ್ಲ, ಕದ್ದು ಮುಚ್ಚಾಟ.
ಈಗ ಪದೇ ಪದೇ ನಿಂತ್ಕೊಂಡು ಇಲ್ಲಿ ಅಲ್ಲಿ ಮಾಡ್ತಾ ಇಲ್ವಮ್ಮ, ಏನಕ್ಕೆ ಅದನ್ನ ಮಾಡ್ಬಿಟ್ಟು ಇರ್ಸು ಮುರ್ಸು ಮಾಡೋ ಅಂತ ಅವಶ್ಯಕತೆ ಏನೈತೆ?
ಇರುಸು ಮುರುಸು ಹೇಗಪ್ಪ ಅದು?
ಏ ಬಿಡ್ರಿ ದೇವರಾಜು,
ಅಲ್ಲ, ಇರುಸು ಮುರುಸು ಹೇಗೆ?
ಈಗ ಅಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿ ಪಂಚಾಯತ್ನ ರೆಕಾರ್ಡ್ ಆತದ ತಾನೆ, ರೆಕಾರ್ಡ್ ಆಗ್ತಿದೆ ಯಾವುದು ಅದನ್ನೆಲ್ಲ ಬಿಡಬೇಕು.
ಕಾನೂನು ಹೀಗೂ ಆಗಲ್ಲ, ಹೀಗೂ ಆಗಲ್ಲ. ಅಲ್ಲಪ್ಪ, ತಪ್ಪಾಗಿದ್ರೆ ಪ್ರಶ್ನೆ ಮಾಡಿಯಪ್ಪ.
ಸಾರ್ವಜನಿಕರು ಇರ್ತವೆ ನೋಡ್ರಿ.
ಅಶ್ವಥ್ ಅವ್ರ ಮೇಲೆ, ಹೆಣ್ಮಗಳ ಮೇಲೆ ರೈಡ್ ಮಾಡಬಾರ್ದು, ಬುಲಿಂಗ್ ಮಾಡಬಾರ್ದು ಗಂಡಸು ಅಂತ.
ಏ ದೇವರಾಜ, ನಿನ್ಗೆ ಹೇಳ್ತೀನಿ, ನಿನ್ ಕೇಳ್ಕೊಳ್ಳೋ.
ಆಯ್ತು, ಸನ್ಮಾನ್ಯ ಅಶ್ವಥ್ ಅವರೇ, ಏಕವಚನ ಪ್ರಯೋಗ ಅಲ್ ಕೂತ್ ಸಭೆ ಮುಂದುವರ್ಸಿ, ಸಭೆ ಮುಂದುವರ್ಸಿ.
ಸನ್ಮಾನ್ಯ ದೇವರಾಜ್ ಅವ್ರೆ, ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳ್ಕೊಳ್ರಿ. ಆಯ್ತು. ಈಗ
ಮೀಟಿಂಗ್ ಅಲ್ಲಿ ಮಾತಾಡ್ರ.
ಆಡಳಿತ ಮಂಡಳಿ ವರದಿಯನ್ನ ಗೋಪಿ ಅವರು ದಯಮಾಡಿ ಆಡಳಿತ ಮಂಡಳಿ ವರದಿಯನ್ನ ಓದ್ಬೇಕು.
ಆನ್ ಆನ್
ಆ ಬೆಳಿಗ್ಗೆ ಬಾವ್ರಿ.
ಹಾಗೆ ದಯಮಾಡಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಗ್ರಾಮಸ್ಥರು ಕೂಡ ಸಭೆಯಲ್ಲಿ ಪಾಲ್ಗೊಂಡು ಇಲಾಖಾವಾರು ಕಾರ್ಯಕ್ರಮಗಳ ಬಗ್ಗೆ, ಆ ಇಲಾಖೆಯಲ್ಲಿ ಏನೇನು ಕಾರ್ಯಕ್ರಮಗಳು ಇದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು, ಎಲ್ಲ ಸವಲತ್ತುಗಳ ಬಗ್ಗೆ ತಿಳ್ಕೊಬೇಕು.
ಸುಧಾ, ರೆಕಾರ್ಡ್ ಮೇ
ಈಗ ಆಡಳಿತ ಮಂಡಳಿ ವರದಿಯನ್ನ ಗೋಪಿ ಅವರು ದಯಮಾಡಿ ವರದಿ ಓದ್ಬೇಕು.
ಈ ಸೈಡ್ ಆ ಸೈಡ್ ಕಂಟಿನ್ಯೂ.
ಸರ್ ಅಣ್ಣ, ಹೋದ ವರ್ಷದ ಫಸ್ಟ್ ಓದ್ಲಣ್ಣ, ಹೋದ ವರ್ಷ ಗ್ರಾಮ ಸಭೆಯಲ್ಲಿ ಏನಾಯ್ತು ಅದು ಓದೋಣ.
ಎಲ್ಲ ಆದ್ಮೇಲೆ ತಿರ್ಗಾ ಅದೇ ಪಾಠ ಓದ್ಕೊಂಡು ನೀವು ಏನ್ ಏನ್ ಗ್ರಾಮ ಸಭೆ ಮಾಡ್ತೀರಿ, ಏನ್ ಮಾಡ್ತೀರಾ ನೀವು?
ಯಾವ್ದು ಏನ್ ಕೇಳ್ತಾ ಬೇರೆ ಏನೇನ್ ಕೇಳ್ತಾವ್ರೆ
ಇಲ್ಲಿ ಬರೀ ಅವ್ರು ಬರೋ ವರ್ಷ ವರ್ಷ ಬರ್ತಾರೆ, ಇವ್ರು ಹಿಡಿತಾರೆ, ಅವ್ರು ಓದ್ತಾರೆ, ಅವ್ರು ಎಮ್ ಎಲ್ ಎ ಓದ್ತಾರೆ, ಇವ್ರು ಹಿಡಿತಾರೆ, ಇದೇ ಆಗೋಯ್ತು. ಮೂರ್ ವರ್ಷ ಐದು ವರ್ಷ
ಈಗ? ನೋಡಪ್ಪ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಹೋದ ವರ್ಷದ ಕೇಳ್ತಾ ಇದೀನಿ, ಏನ್ ಮಾಡಿದ್ವಿ
ಅವ್ರು ಮಾ ಅವ್ರೇನೋ ಮಾತಾಡ್ತಿದ್ರು ತಾನೆ, ಅವ್ರು ಅದೇನ್ ಅವ್ರನ್ನ ಕೇಳೋದ್ ಬಿಟ್ಬಿಟ್ಟು ನೀವು ಅವ್ರು ಸುಮ್ನೆ ಇದ್ ಮಾಡ್ಕೊಂಡ್ ಕೂತ್ಕೊಂಡ್ರೆ.
ಯಾರನ್ನ?
ಇವಾಗ ಎಮ್ ಎಲ್ ಎ ಏನೋ ಕೇಳ್ಬೇಕಲ್ವಾ ನಾವು? ಇವ್ರು ವಿಡಿಯೋ ಮಾಡ್ಕೊಂಡು ಇವ್ರು ಅವರು ರಾಜಕೀಯ ಮಾಡ್ಕೊಂಡ್ ಕೂತ್ಕೊಂಡು ಜನಕ್ಕೆ ಒಳ್ಳೇದಾಗ್ತದೆ.
ಈಗ ಅವ್ರ ರೈಟ್ಸ್ ಅವ್ರು ಇದು ಮಾಡ್ತಾರೆ, ಈಗ ಅದನ್ನ ನಾನು ಪ್ರಶ್ನೆ ಮಾಡಕ್ಕಾಗುತ್ತಾ?
ರೈಟ್ಸ್ ಅಲ್ಲ ಗುರು, ನಾವ್ ಹೇಳ್ಬೇಕು ಅವ್ರಿಗೆ.
ಈಗ ಕಾನೂನಲ್ಲಿ ಅದಕ್ಕೆ ಅವಕಾಶ ಐತೆ, ಕಾನೂನಲ್ಲಿ
ಅಣ್ಣ ನೀವು ಸ್ವಲ್ಪ ಅವ್ರ ಅವ್ರ ಬೇಡ ಅಂದ್ಮೇಲೆ ಸುಮ್ನೆ ಆಗ್ಬಿಡ್ಬೇಕು ನೀವು.
ಕಾನೂನುಬದ್ಧವಾಗಿ ಸರಿಯಾಗಿರ್ತಕ್ಕಂಥದ್ದನ್ನ ನಮ್ಮ ಅಪ್ಪ ಹೇಳಿದ್ರು ನಿಲ್ಸಲ್ಲ ಅಂಥದ್ರಲ್ಲಿ
ಹಿಂಗ್ ಮಾಡ್ರೆ ಊರಿಗೆ ನೀವು ಒಳ್ಳೇದ್ ಮಾಡಕ್ಕಲ್ಲ, ನಾವು ಒಳ್ಳೇದ್ ಮಾಡಕ್ಕಲ್ಲ, ಯಾರು ಒಳ್ಳೇದ್ ಮಾಡಕ್ ಇಲ್ಲ. ಆಗಿರೋ ಒಳಗಡೆ ನೀವು ಈಚೆ ಕಡೆ ಮಾತ್ರ ಮಾತಾಡ್ತೀರಾ, ಒಳಗಡೆ ಆ ಪಂಚಾಯತಿ ಒಳಗೆ ಎಷ್ಟು ಅವ್ಯವಹಾರ ಆಗದೆ ಅದ್ರ ಬಗ್ಗೆ ಮಾತಾಡಕ್ ಆಗಲ್ಲ ನೀವು.
ಮಾತಾಡಿ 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 ನೀವು ಮಾತಾಡಿ ಮಾತಾಡಿ ಮಾತಾಡಿ
ಆ ಯಾರು ಮಾತಾಡ್ತಾರೆ? ನಿಮ್ಮ ನಿಮ್ಮ ನಿಮ್ ಮಿಸ್ಸಸ್ ಪಂಚಾಯತಿ ಮೆಂಬರ್ ಅಲ್ವಾ? ಕೇಳಿ ಒಳಗಡೆದು. ಹೋಸತಿ ಪಿ ಡಿ ಎಷ್ಟು ದುಡ್ಡು ಎತ್ಕೊಂಡ ಗೊತ್ತಾ ನಿಮ್ಗೆ? ನಿಮಗ್ ಗೊತ್ತಾ?
ಎರಡೂವರೆ ಕೋಟಿ ಎತ್ಕೊಂಡೋಗ, ಎರಡೂವರೆ ಕೋಟಿ ಈ ಕತೆ ಮಾಡ್ಕೊಡ್ತೀನಿ ಅಂತ ಅದ್ ಮತ್ತೆ ಎರಡೂವರೆ ಕೋಟಿ ಎತ್ಕೊಂಡೋಗಿರೋದು.
ಅದನ್ ಕೇಳಕಂತ ನಾವು ಬಂದಿರೋದು ಇಲ್ಲಿಗೆ. ನಿಮ್ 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 ಅರ್ಕತೆ ನೋಡಕ್ಕಲ್ಲ, ಅದನ್ ಕೇಳಕ್ ಆಗಲ್ಲ. ಒಂದ್ ಲೈಟ್ ಕೊಡ್ತಾ ಇಲ್ಲ ಪಂಚಾಯತಿಯಲ್ಲಿ. ಸುಮ್ನೆ ನೀವು ಅದೇ ಮಾತಾಡಿ, ಅವ್ರು ಅದೇ ಮಾಡಿ, ಎಲ್ಲ ನಿಮ್ ನಿಮ್ಮ ಪಕ್ಷ ರಾಜಕೀಯ ಮಾಡ್ಕೊಂಡು ನೀವ್ ಇದ್ ಮಾಡ್ಕೊಂಡು ಹಾಳು ಮಾಡ್ಬಿಡ್ರಿ ಎಲ್ಲಾರ ಊರ್ನ.
ಎರಡೂವರೆ ಕೋಟಿ ಬಿಡು ಇವರೆಲ್ಲಪ್ಪ ಹಣ ಬಿಡು ಎತ್ಕೊಂಡೋಗಿರೋದು. ಆಮೇಲೆ ಇವ್ರು ಬಂದು ಭೂಮಿ ಕುಡಿಯೋಕ್ ಕೊಟ್ಟಿದ್ದು.
ನಿಮ್ ರಾಜಕೀಯದಾಗ ಎಲೆಕ್ಷನ್ ಮಾಡ್ಕೊಳ್ರಿ.
ವಸಂತ, ಈಗ ಎರಡೂವರೆ ಕೋಟಿ ಏನೇನು ಎತ್ಕೊಂಡೋಗವ್ರೆ ಅನ್ನೋದ್ರ ಬಗ್ಗೆ ನಿನ್ ದಾಖಲೆ ಸಮೇತ ದಯಮಾಡಿ ಇವಾಗಿರೋ ಪಿ ಡಿ ಒ ಕೊಡು.
ಕೊಡಿ.
ಸುಮ್ನೆ ಅದನ್ನ ಸಭೆಗೆ ಇಷ್ಟು ಉದಾರ ಮಾಡ್ಬಿಟ್ಟವ್ರೆ ಅನ್ನೋ ಕೇಳಕ್ ಹೋಗ್ಬೇಡ್ರಿ. ದಾಖಲೆ ಸಮೇತ ದಯಮಾಡಿ ಯಾವುದು ಅಲ್ಲಿ ಮಿಸ್ಲೇನಿಯಸ್ ಆಗೈತೆ ಅನ್ನೋದನ್ನ ದಯಮಾಡಿ ಕೊಟ್ಬಿಟ್ಟು ನೆಕ್ಸ್ಟ್ ಮುಂದುವರ್ಸಿ. ನೀವು ಸಭೆನ
ಅಣ್ಣ ಒಂದ್ ನಿಮಿಷ ಅಣ್ಣ, ಅಣ್ಣ ಹೊರಣ ಇರಿ ಸರ್.
ಹೇಳಿದ್ದು ಎರಡೂವರೆ ಕೋಟಿ ಅಲ್ಲ ಅಣ್ಣ.
ಇರೋ ವಸಂತ್, ನೀನ್ ಮಾತಾಡ್ಬೇಡ.
ಅಶ್ವಥ್ ಹೋಗಿ, ಅಶ್ವಥ್ ಮಾತಾಡೋಗಿ, ಮಾತಾಡೋಗಿ, ಹೋಗಿ ಮಾತಾಡಿ.
ಹಾ,
ನೀವು ಮಾತಾಡ್ತಾ ಸರಿಗಿದೆ, ಮಾತಾಡೋಗಿ. ನಾನು ಸಪೋರ್ಟ್ ಮಾಡ್ತೀವಿ, ಮಾಡಿ.
ಸಪೋರ್ಟ್ ಮಾಡೋ ಪ್ರಶ್ನೆ ಅಲ್ಲ ಅಣ್ಣ. ಅವರು ನಾವ್ ನಿಮ್ಮನ್ ಕೇಳಿದ್ರೆ, ಇವ್ರನ್ ಕೇಳಿದ್ರೆ ಏನ್ ಹೇಳ್ತಾರೆ? ಎಮ್ ಎಲ್ ಎ ಕೇಳಿದ್ರೆ ನಾವು ಸಜೆಷನ್ ಕೊಡೋರು.
ಹಂಗಿದ್ಮೇಲೆ ಅದಕ್ಕೆ ಸಂಬಂಧಪಟ್ಟಿದ್ದ ಪೂರಕ ದಾಖಲೆಗಳನ್ನೆಲ್ಲ ತಗೊಂಡು ಅದನ್ನ ಅಟ್ಯಾಚ್ ಮಾಡ್ಬೇಕು ಅಲ್ಲಿಗೆ.
ಅಲ್ಲ ಅಣ್ಣ, ಅಣ್ಣ ಅಣ್ಣ ಇಲ್ಲಿ ಅಲ್ಲ ಅಲ್ಲ ನಾವ್ ಕೇಳೋದೇನಂದ್ರೆ ಎಮ್ ಎಲ್ ಆರ್ ಕೇಳಿದ್ರೆ ಏನೋ ಸಜೆಷನ್ ಕೊಡೋರು.
ಈಗ ನೋಡು ವಸಂತ, ನೀವು ಯಾವ್ಯಾವ ರೀತಿ ಪಂಚಾಯತಿ ಪಂಚಾಯತ್ ನೋಡ್ರಿ, ಪಂಚಾಯತಿ ಮೇಲೆ ದೂರ್ ಕೊಡ್ಬೇಕು ಅಂತಂದಾಗ ನೀವು ಸಮ ಎಲ್ಲ ದಾಖಲೆಗಳು ಹಿಡ್ಕೊಂಡು ಇಂತಿಂತ ಬಿಲ್ ಅಲ್ಲಿ ಹಿಂಗ ಆಗೈತೆ ಅಂತ ಹೇಳ್ಬಿಟ್ಟು ಕೊಡ್ರಿ.
ಕೇಳಕ್ಕೆ ಬಿಡಲ್ಲ ಯಾವ ಮಾಡಿದ್ರೆ.
ಅವಾಗ ಪಿ ಡಿ ಒ ಇರ್ತಾನೆ, ಯಾರು ತಗೊಂಡಿರ್ತಾನೋ ಅದ್ರ ಬಗ್ಗೆ ಯಾರು ಎಲ್ಲನೂ ಇರ್ಲಿ ಸಿಗ್ತಾರೆ ಕಣ್ರಿ.
ಎಲ್ಲರಣ್ಣ ಪಿಡಿವ ಹೋದ್ರಲ್ಲ ಪಿಡಿವ, ಹಳೆ ಪಿಡಿವ
ನೋಡ್ರಿ ವಸಂತ, ಅವ್ರು ಎಲ್ಲನಾದ್ರೂ ಸಿಗ್ತಾರೆ, ಅರ್ಥ ಆಯ್ತಾ? ನೀವು ದಾಖಲೆ ಸಮೇತ ಇಲ್ಲಿ ಕೊಡ್ರಿ, ಮುಂದಿನ ಅಧಿಕಾರಿ ಕೊಡ್ರಿ, ಅದು ಸಿಗ್ತದೆ.
ಅಣ್ಣ ಆಯ್ತಣ್ಣ, ಅಣ್ಣ ಒಂದ್ ನಿಮಿಷ ಸರ್, ಆಯ್ತಣ್ಣ. ಅಣ್ಣ ಅಶ್ವಥಣ್ಣ, ಹೋದ್ ಸರಿ ನಮ್ ಪಂಚಾಯತಿ ಕಲೆಕ್ಷನ್ ಕಂದಾಯ ಎಷ್ಟಣ್ಣ ವಸೂಲಿ ಆಗಿರೋದು?
ಎಲ್ಲ ಹೇಳ್ತಾರೆ ಈಗ, ದಯಮಾಡಿ ಹೇಳ್ತಾರೆ, ವರದಿ ಹೇಳ್ತಾರೆ.
ಲಕ್ಷ್ಮಣ ಕುತ್ಕೊಳ್ಳಿ, ಎಲ್ಲಾರು ಹೇಳ್ತಾರೆ, ಕುತ್ಕೊಳ್ಳಿ. ನಿಮ್ದು ಏನೇ ಸಮಸ್ಯೆಗಳು ಒಂದು ಅರ್ಜಿಗಳು ಕೊಡಿ.
ನಾನು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಯಾವುದೇ ಕಂಪ್ಲೇಂಟ್ ಇದ್ರು ಅರ್ಜಿ ಕೊಡಿ. ಅರ್ಜಿ ಮುಖಾಂತರ ಎಲ್ಲ ನಮ್ಮ ಸರ್ವ ಸದಸ್ಯರ ಜೊತೆಲಿ ಡಿಸ್ಕಸ್ ಮಾಡಿ ನಿಮ್ಗೆಲ್ಲ ಮಾಹಿತಿ ಕೊಡೋಕೆ ಪ್ರಯತ್ನ ಮಾಡ್ತೀವಿ.
ಅರ್ಜಿ ಆಗೋಷ್ಟಾಗ ನೀವಿರಲ್ಲ ಸ್ವಾಮಿ. ಆ ಅರ್ಜಿ ಆಗೋಷ್ಟಾಗ ನೀವು ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಹೋಗಿರ್ತೀರಾ. ನೀವು ಹಂಗ ಹಂಗ ಹೇಳಕ್ ಹೋಗ್ಬೇಡ್ರಿ. ನೀವು ಆ ಅರ್ಜಿ ಕೊಡೋಷ್ಟಾಗ ನೀವು ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ಹೋಗಿರ್ತೀರಾ.
ಮಾರ್ಗದರ್ಶನ ಅಧಿಕಾರಿಗಳಾದಂತ ಕೃಷ್ಣ ಶ್ರೀನಾಥ್ ಸಾಹೇಬ್ರಿಗೆ ಈ ಒಂದು ಸಭೆಯ ಪರವಾಗಿ ಅವರು ಲೇಟ್ ಬಂದು ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ವಾಟ್ಸಪ್ ಮಾಡಿರೋದು ನಿಮ್ಗೆ ಏನಾದ್ರು ಎಲ್ಲ ರೊಕ್ಕ ತಗೊಂಡಿದ್ದೀರಾ? ವಾಟ್ಸಪ್
ಹಾಗೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಂತ ಮಂಜುನಾಥ್ ಅವರು ಕೂಡ ಒಂದು ಸಭೆಗೆ ಬಂದಿದ್ದಾರೆ ಗ್ರಾಮ ಸಭೆಗೆ, ಅವ್ರಿಗೂ ಕೂಡ ಈ ಒಂದು ಸಭೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಬಂದಂತ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯ ಅಧ್ಯಕ್ಷ ಉಪಾಧ್ಯಕ್ಷರಾದಂತ ಅಂಜನಾದೇವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಶಾಂತಮ್ಮ ಅವರು ಅವರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ಸಭೆಯ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಆಮೇಲೆ ವಿದ್ಯಾರವರು ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ಈ ಒಂದು ಸಭೆಗೆ ಬಂದು ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಆಡಳಿತ ಮಂಡಳಿಯನ್ನ ಮುಂದುವರಿಸಬೇಕು ಅಂತ ಸೆಕ್ರೆಟರಿ ಕೇಳ್ಕೊಳ್ತಾರೆ.
ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಸಾಮಾನ್ಯ ಮಾಹಿತಿ. ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ಮೂರರ ಪ್ರಕಾರ ಆಡಳಿತ ವಿಕೇಂದ್ರೀಕರಣದ ಮೊದಲನೇ ಹಂತವಾದ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಅಸ್ತಿತ್ವಕ್ಕೆ ಬಂದಿದ್ದು.
ಎಲ್ರಿಗೂ ಒಂದೊಂದ್ ಕಾಪಿನ ಕೊಡ್ರಿ, ಕಾಪಿನೇ ಕೊಡ್ದೆ ನೀವು ಓದ್ಕೊಂಡ್ ಕೂತ್.
ಕಾಪಿನೇ ಕೊಟ್ಟಿಲ್ವಲ್ರಿ, ಯಾರಿಗೂ ಕಾಪಿನೇ ಕೊಟ್ಟಿಲ್ವಲ್ರಿ. ಏನ್ ನೋಡೋಣ ನಾವು?
ಯಾಕೆ ಕೊಟ್ಟಿಲ್ಲ ಕಾಪಿನ?
ಕಾಪಿನ ಕೊಟ್ಟಿಲ್ಲ, ಏನ್ ನೋಡ್ತೀವಿ ನಾವಲ್ಲಿ?
ಅವನ್ ಮಾಡ್ಬೇಕಾದ್ದು, ಕ್ಯಾಮ್ರಾ ಆಫ್ ಮಾಡಿ ಅಲ್ಲ. ಕೊಡಿ ಕಾಪಿನ, ಕ್ಯಾಮ್ರಾ ಆಫ್ ಮಾಡಿ ಅಲ್ಲ. ಬೆದರಿಕೆ ಹಾಕೋದು, ಹೆದರಿಕೆ ಹಾಕೋ ಬದ್ಲಿಗೆ ಇದೆಲ್ಲ ಕೊಟ್ಬಿಟ್ರೆ ಯಾವ್ದು ಮಾತು ಬರಲ್ಲಪ್ಪ. ತಗೋ, ಇಟ್ಕೊಳ್ಳಿ ಮಾ. ಹಾ, thank you. ಮೊದ್ಲೇ ಕೊಡ್ಬೇಕಿದನ್ನ.
ಆಡಳಿತ ವಿಕೇಂದ್ರೀಕರಣದ ಮೂಲ ತತ್ವ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಎಂಬುದನ್ನು ಪ್ರಪ್ರಥಮವಾಗಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ ಕೀರ್ತಿ ನಮ್ಮ ರಾಜ್ಯಕ್ಕೆ ಸಲ್ಲಬೇಕಾಗಿರುತ್ತದೆ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಯಲಹಂಕ ತಾಲೂಕು ಹಾಗೂ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದು, ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಈ ದಿನ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಸೋಮವಾರದಂದು ಏರ್ಪಡಿಸಲಾಗಿದ್ದು, ಈ ಸಭೆಯಲ್ಲಿ ಪಂಚಾಯಿತಿಗೆ ಸಂಬಂಧಿಸಿದಂತೆ ಆಡಳಿತ ವರದಿಯನ್ನು ತಮ್ಮ ಮುಂದೆ ಮಂಡಿಸಲ ಮಂಡಿಸಲಾಗುತ್ತದೆ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಿಂದ ಜಿಲ್ಲಾ ಪಂಚಾಯಿತಿಗೆ ಸುಮಾರು ಮೂವತ್ತೇಳು ಕಿಮಿ ಹಾಗೂ ತಾಲೂಕು ಪಂಚಾಯಿತಿಗೆ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿರುತ್ತದೆ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೆಸರಘಟ್ಟ, ಗುಡ್ಡದಹಳ್ಳಿ ಮತ್ತು ದಾಸೇನಹಳ್ಳಿ ಇವು ಕಂದಾಯ ಗ್ರಾಮಗಳಾಗಿರುತ್ತವೆ. ಪಂಚಾಯಿತಿ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಒಂದ್ ಸಾವಿರ ಒಂದ್ ಸಾವಿರದ ಐನೂರ ಐವ ಐವತ್ತ ಏಳು ಪಾಯಿಂಟ್ ಇಪ್ಪತ್ನಾಲ್ಕು ಹೆಕ್ಟೇರ್ಗಳಾಗಿರುತ್ತದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಒಟ್ಟು ಕುಟುಂಬಗಳ ಸಂಖ್ಯೆ ಮೂರು ಸಾವಿರದ ಒಂಬೈನೂರ ನಾಲ್ಕು ಮತ್ತು ಒಟ್ಟು ಜನಸಂಖ್ಯೆ ಹನ್ನೊಂದು ಸಾವಿರದ ನಾನೂರ ಐವತ್ನಾಲ್ಕು ಆಗಿರುತ್ತದೆ. ಇದರ ಪೈಕಿ ಪರಿಶಿಷ್ಟ ಜಾತಿ ಒಂದ್ ಸಾವಿರದ ನೂರ ಎಂಬತ್ತಾರು, ಪರಿಶಿಷ್ಟ ಪಂಗಡ ಮುನ್ನೂರ ನಲವತ್ತು ಆಗಿರುತ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹತ್ತು ಅಂಗನವಾಡಿ ಕೇಂದ್ರ, ಮೂರು ಸರ್ಕಾರಿ ಶಾಲೆಗಳು, ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆರು ಖಾಸಗಿ ಪಾಠಶಾಲೆಗಳು, ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ನಾಲ್ಕು ಪಡಿತರ ವಿತರಣಾ ಘಟಕಗಳು, ಒಂದು ರೈತ ಸಂಪರ್ಕ ಕೇಂದ್ರ, ಒಂದು ನಾಡ ಕಚೇರಿ, ಒಂದು ಅಂಬೇಡ್ಕರ್ ಭವನ, ಒಂಬತ್ತು ಪಂಚ ಪಂಚಾಯಿತಿ ವಾಣಿಜ್ಯ ಮಳಿಗೆಗಳು, ಮೂರು ರಾಷ್ಟ್ರೀಕೃತ ಬ್ಯಾಂಕ್ಗಳು, ಒಂದು ಅಂಚೆ ಕಚೇರಿ ಹಾಗೂ ಒಂದು ಗ್ರಾಮ ಪಂಚಾಯಿತಿ ಡಿಜಿಟಲ್ ಗ್ರಂಥಾಲಯವಿರುತ್ತದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಪೂರೈಕೆಗಾಗಿ ಆರು ಓವರ್ ಹೆಡ್ ಟ್ಯಾಂಕ್, ಹತ್ತು ಲಕ್ಷ ಸಾಮರ್ಥ್ಯದ ಒಂದು ಒಳಸಂಪು, ಹದಿನೆಂಟು ಕಿರುನೀರು ಸರಬರಾಜು ಟ್ಯಾಂಕ್ಗಳು, ಹದಿನೈದು ಕೊಳವೆ ಬಾವಿಗಳು ಮತ್ತು ಎಂಟು ಶುದ್ಧ ಕುಡಿಯುವ ನೀರಿನ ಘಟಕಗಳು ಕಾರ್ಯನಿರ್ವಹಿಸುತ್ತವೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಆಸ್ತಿಗಳಿಂದ ಸಂಗ್ರಹಣೆಯಾಗುವ ತೆರಿಗೆ ಮತ್ತು ಹದಿನೈದು ಹಣಕಾಸು ಯೋಜನೆ ಅನು ಅನುದಾನವನ್ನು ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಬೀದಿ ದೀಪ ಹಾಗೂ ನೈರ್ಮಲ್ಯ ಕೆಲಸಗಳಿಗಾಗಿ ಆದ್ಯತೆ ಮೇರೆಗೆ ಬಳಸಲಾಗುತ್ತದೆ. ಇದಲ್ಲದೆ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅನುದಾನ, ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಎಚ್ ಎಸ್ ಗೋಪಿನಾಥ್ ರೆಡ್ಡಿರವರ ಅನುದಾನ ಮತ್ತು ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆ ಸುಧಾಕರ್ ಸಂಸದರ ಅನುದಾನದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವಾರು ಮೂಲಸೌಕರ್ಯಗಳು ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತದೆ. ಹೆಸರಘಟ್ಟ ಗ್ರಾಮ ಪಂಚಾಯತ್ ಕಾರ್ಯಕಾರಿಣಿಯ ಸದಸ್ಯಗಳ ವಿವರಗಳು: ಶ್ರೀಮತಿ ಪುಷ್ಪಲತಾ ಡಿ ಅಧ್ಯಕ್ಷರು, ಶ್ರೀಮತಿ ಅಂಜನಾದೇವಿ ಉಪಾಧ್ಯಕ್ಷರು, ಶ್ರೀಮತಿ ಎಚ್ ಎನ್ ರಂಜನಿ ಸದಸ್ಯರು, ಶ್ರೀ ಶ್ರೀ ಶಿವಾನಂದ ಆರ್ ಸದಸ್ಯರು, ಶ್ರೀ ಎಚ್ ವಿ ಗೋವಿಂದರಾಜು ಸದಸ್ಯರು, ಶ್ರೀ ಶ್ರೀನಿವಾಸ ಮೂರ್ತಿ ಸದಸ್ಯರು, ಶ್ರೀ ಲಕ್ಷ್ಮೀನಾರಾಯಣ್ ಟಿ ಆರ್ ಸದಸ್ಯರು, ಶ್ರೀಮತಿ ಸುಧಾಮಣಿ ಎಂ ಎಸ್ ಸದಸ್ಯರು, ಶ್ರೀಮತಿ ಜಿ ವಸಂತಲಕ್ಷ್ಮಿ ಶ್ರೀನಿವಾಸ್ ಸದಸ್ಯರು, ಶ್ರೀ ಬಿ ಅಶ್ವಥ್ ಸದಸ್ಯರು, ಶ್ರೀಮತಿ ವಿದ್ಯಾ ಎ ಸದಸ್ಯರು, ಶ್ರೀಮತಿ ಕಲಾವತಿ ಸದಸ್ಯರು, ಶ್ರೀಮತಿ ಲತಾ ಕೆ ಆರ್ ಸದಸ್ಯರು.
ಶ್ರೀ ಎಚ್ ಕೆ ಪ್ರಭಾಕರ್ ಸದಸ್ಯರು, ಎಚ್ ವಿ ರೋಹಿತಸ್ವ ಸದಸ್ಯರು, ಶ್ರೀ ಎಚ್ ಎಂ ವೆಂಕಟೇಶ್ ಸದಸ್ಯರು, ಶ್ರೀಮತಿ ಶಾಂತಾ ಎಚ್ ವಿ ಸದಸ್ಯರು, ಶ್ರೀಮತಿ ಮಹಾಲಕ್ಷ್ಮಿ ವಿ ಸದಸ್ಯರು, ಶ್ರೀ ಎಚ್ ವಿ ಶ್ರೀಧರ್ ಸದಸ್ಯರು, ಶ್ರೀಮತಿ ಪರಿಮಳ ಟಿ ಶ್ರೀನಿವಾಸ್ ಸದಸ್ಯರು, ಶ್ರೀಮತಿ ಕೆ ಎನ್ ವನಜಾಕ್ಷಿ ಸದಸ್ಯರು, ಶ್ರೀ ಎಚ್ ಆರ್ ಸುನೀಲ್ ಕುಮಾರ್ ಸದಸ್ಯರು, ಶ್ರೀಮತಿ ಶಶಿಕಲಾ ಆರ್ ಸದಸ್ಯರು, ಶ್ರೀ ಎಚ್ ಕೆ ಪುರುಷೋತ್ತಮ್ ಸದಸ್ಯರು, ಶ್ರೀ ಜಿ ಎಸ್ ಮಂಜುನಾಥ್ ಸದಸ್ಯರು. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ವಿವರ: ಎಂ ವಿ ಪ್ರಸಾದ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗೋಪಿ ಕೆ ಎನ್ ಕಾರ್ಯದರ್ಶಿ, ಎಚ್ ಚನ್ನಪ್ಪ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಮಹೇಶ್ ಎಂ ಕರವಸೂಲಿಗಾರ, ಸಂತೋಷ್ ಕುಮಾರ್ ಎ ಕರವಸೂಲಿಗಾರ, Mohan Kumar K data entry operator, Shobha H R B S K D O, Arjun H S attender, H S H N Srinivas Jalagara, Venkataraju Jalagara, Shivakumar M Jalagara, Mariganga Jalagara, H C Narasimhamurthy electrician, Shashikumar H H S Jalagara, Ramesh Jalagara, Bharat G R G R ಸಹಾಯಕ ಎಲೆಕ್ಟ್ರಿಷಿಯನ್, ವರುಣ್ ಜಲಗಾರ, ವೇಣುಗೋಪಾಲ್ ಜಲಗಾರ, ಕುಮಾರ್ ಸ್ವಚ್ಛತಾಗಾರ, ಕೃಷ್ಣಮೂರ್ತಿ ಸ್ವಚ್ಛತಾಗಾರ, ಭರತ್ ಸ್ವಚ್ಛತಾ ವಾಹನ ಚಾಲಕ, ನರಸಿಂಹಮೂರ್ತಿ ಸ್ವಚ್ಛತಾ ವಾಹನ ಚಾಲಕ ಚಾಲಕ ಮುನಿಯಪ್ಪ ಸ್ವಚ್ಛತಾಗಾರ, ಪುನೀತ್ ಸ್ವಚ್ಛತಾ ವಾಹನ ಚಾಲಕ. ಹೆಸರಘಟ್ಟ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವರ್ಗ ಒಂದರ ಜಮಾ ಖರ್ಚಿನ ವಿವರ. ಜಮೆಯ ವಿವರ: ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪ್ರಾರಂಭಿಕ ಶುಲ್ಕ ಹದಿನೆಂಟು ಲಕ್ಷ ಎಂಬತ್ತೆರಡು ಸಾವಿರದ ಐವತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಸ್ವೀಕರಿಸಿದ ಕಂದಾಯ ಐವತ್ತೆಂಟು ಲಕ್ಷ ಅರವತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂದು. ಸದಸ್ಯರ ಗೌರವಧನ ಆರು ಲಕ್ಷ ಐವತ್ತಾರು ಸಾವಿರ. ಬಾಪೂಜಿ ಸೇವಾ ಕೇಂದ್ರದಿಂದ ವರ್ಗ ಒಂದಕ್ಕೆ ವರ್ಗಾವಣೆಯಾದ ಮೊತ್ತ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ. ಬ್ಯಾಂಕ್ನಿಂದ ಬಂದ ಬಡ್ಡಿ ಒಟ್ಟು ತೊಂಬತ್ನಾಲ್ಕು ತೊಂಬತ್ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ನಲವತ್ತೊಂದು ಜಮೆ. ಖರ್ಚಿನ ವಿವರ: ಸಿಬ್ಬಂದಿ ವೇತನದ ಬಾಬ್ತು ಹದಿನೈದು ಲಕ್ಷ ಎಪ್ಪತ್ತೇಳು ಸಾವಿರದ ಮುನ್ನೂರ ಎಪ್ಪತ್ತೇಳು. ಅಮೃತ್ ಗ್ರಾಮ ಪಂಚಾಯತ್ ಯೋಜನೆಯ ಹಣ ವರ್ಗಾವಣೆ ಮಾಡಿದ ಬಾಬ್ತು ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ. ಶೇಕಡ ಇಪ್ಪತ್ತೈದರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಶವ ಸಂಸ್ಕಾರಕ್ಕೆ ಹಾಗೂ ವಾಲ್ಮೀಕಿ ಜಯಂತಿಗೆ ನೀಡಿದ ಬಾಬ್ತು ನಲವತ್ತು ಸಾವಿರ. ಆಯುಧ ಪೂಜಾ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಬೋನಸ್ ಮತ್ತು ಬಟ್ಟೆ ನೀಡಿದ ಬಾಬ್ತು ಒಂದು ಲಕ್ಷ ಮೂವತ್ತೇಳು ಸಾವಿರದ ಐನೂರು. ಗ್ರಾಮ ಪಂಚಾಯಿತಿ ವಿದ್ಯುತ್ ಬಿಲ್ ಪಾವತಿಸಿದ ಬಾಬ್ತು ಮೂವತ್ತು ಸಾವಿರದ ಐನೂರ ತೊಂಬತ್ತು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಕಾರ್ಮಿಕ ಕಲ್ಯಾಣ ನಿಧಿಗೆ ಪಾವತಿಸಿದ ಬಾಬ್ತು ಒಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು. ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ಮಾರಾಟಗಾರರ ಮಾರಾಟಗಾರ ಪಾವತಿಸಿದ ಬಾಬ್ತು ಮೂವತ್ತೈದು ಸಾವಿರದ ಒಂಬೈನೂರ ಅರವತ್ಮೂರು. ಸ್ವಸ ಸ್ವಸಹಾಯ ಸಂಘದವರಿಗೆ ತರಬೇತಿ ನೀಡಲು ನೀಡಿದ ಬಾಬ್ತು ನಲವತ್ತೊಂಬತ್ತು ಸಾವಿರದ ಐನೂರ ಐವತ್ತೆಂಟು. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಆರೋಗ್ಯ ಚಿಕಿತ್ಸೆ ನೀಡಿದ ಬಾಬ್ತು ಅರವತ್ತು ಸಾವಿರ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯಗಳಿಗೆ ಅವರ ಗೌರವ ಗೌರವಧನ ನೀಡಿದ ಬಾಬ್ತು ಆರು ಲಕ್ಷ ನಲವತ್ಮೂರು ಸಾವಿರ. ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ನಿವೃತ್ತಿ ವೇತನ ನೀಡಿದ ಬಾಬ್ತು ಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು.
ಗ್ರಾಮ ಪಂಚಾಯಿತಿ ಪಂಚಾಯಿತಿಗೆ ವಿದ್ಯುತ್ ಸಾಮಗ್ರಿ ಖರೀದಿಸಿದ ಬಾಬ್ತು ಎರಡು ಲಕ್ಷ ಎಪ್ಪತ್ತೆರಡು ಸಾವಿರದ ಏಳ್ನೂರ ಎಂಬತ್ತೆಂಟು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಘನತ್ಯಾಜ್ಯ ವಿಲೇವಾರಿ ಮಾಡಿದ ಬಾಬ್ತು ಹದಿನಾರು ಲಕ್ಷ ನಲವತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೈದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಸಭೆ, ಪಂಚಾಯಿತಿ ಸಭೆ, ಇತರೆ ಸಭೆಗಳ ಖರ್ಚಿನ ಬಾಬ್ತು ಅರವತ್ತೊಂದು ಸಾವಿರದ ಏಳ್ನೂರು. ಗ್ರಾಮ ಪಂಚಾಯಿತಿಗೆ ನೀರಿನ ಸಾಮಗ್ರಿ ಖರೀದಿಸಿದ ಬಾಬ್ತು ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ಅರವತ್ತೆರಡು. ಗ್ರಾಮ ಪಂಚಾಯಿತಿ ವಿನಾಯಕ ನಗರ ಸಂಪ್ಗೆ ಅಳವಡಿಸಲು ಹೊಸದಾಗಿ ಮೋಟಾರ್ ಖರೀದಿಸಿದ ಬಾಬ್ತು ಅರವತ್ತೊಂಬತ್ತು ಸಾವಿರದ ನಾನೂರ ನಲವತ್ನಾಲ್ಕು. ಶೇಕಡ ಐದರ ವಿಶೇಷ ಚೇತನರಿಗೆ ಸಾಮಗ್ರಿಗಳನ್ನು ನೀಡಿದ ಬಾಬ್ತು ಹಾಗೂ ವಿಶೇಷ ಚೇತನರಿಗೆ ಕ್ಯಾಟ್ ಕ್ಯಾಡಿನೇಟರ್ ರವರಿಗೆ ಸಹಾಯಧನ ನೀಡಿದ ಬಾಬ್ತು ಒಂದು ಲಕ್ಷ ಹದಿನೇಳು ಸಾವಿರ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಪಂಪು ಮೋಟಾರ್ ದುರಸ್ತಿ ಮಾಡಿದ ಬಾಬ್ತು ಎರಡು ಲಕ್ಷ ಐನೂರ ಆರು. ಮಹಿಳಾ ತಪಾಸಣಾ ಶಿಬಿರ ಹಾಗೂ ಮಡಿಲು ತುಂಬಿಸುವ ಕಾರ್ಯಕ್ರಮದ ಖರ್ಚಿನ ಬಾಬ್ತು ಅರವತ್ಮೂರು ಸಾವಿರದ ಏಳ್ನೂರ ನಲವತ್ತೈದು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕಾಮಗಾರಿಗಳ ಖರ್ಚಿನ ಬಾಬ್ತು ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೆಂಟು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಜೆಸಿಬಿ ಕೆಲಸ ನಿರ್ವಹಿಸಿದ ಬಾಬ್ತು ಎರಡು ಲಕ್ಷ ಎಪ್ಪತ್ತೊಂದು ಸಾವಿರದ ನಾನೂರ ಐವತ್ತು. ಗ್ರಾಮ ಪಂಚಾಯಿತಿಯ ಗೃಹಲಕ್ಷ್ಮಿ ಯೋಜನೆ ಅನುಷ್ಠಾನ ಮಾಡಿದ ಕಾರ್ಯಕ್ರಮದ ಬಾಬ್ತು ಎಪ್ಪತ್ತೆಂಟು ಸಾವಿರ. ಸಾದಿಲ್ವಾರು ಬಿಲ್ಲುಗಳು ಬಾಬ್ತು ಎರಡು ಲಕ್ಷ ಮೂರು ಸಾವಿರದ ಒಂಬೈನೂರ ಹದಿನಾಲ್ಕು. ಇತರೆ ಖರ್ಚಿನ ಬಾಬ್ತು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐನೂರ ಐವತ್ಮೂರು. ಅಂಬೇಡ್ಕರ್ ಸಂವಿಧಾನ ಜಾಥಾ ಕಾರ್ಯಕ್ರಮದ ಖರ್ಚಿನ ಬಾಬ್ತು ಒಂದು ಲಕ್ಷ ಎಂಬತ್ತು ಸಾವಿರದ ತೊಂಬತ್ತು. ಅಂಬೇಡ್ಕರ್ ಜಯಂತಿ ಖರ್ಚಿನ ಬಾಬ್ತು ಇಪ್ಪತ್ಮೂರು ಸಾವಿರ. ಒಟ್ಟು ಖರ್ಚು ತೊಂಬತ್ತೆರಡು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು. ಅಕೈರು ಶಿಲ್ಕು ಎರಡು ಲಕ್ಷ ಮೂರು ಸಾವಿರದ ತೊಂಬತ್ತು. ಹೆಸರಘಟ್ಟ ಗ್ರಾಮ ಪಂಚಾಯತಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಬಾಪೂಜಿ ಸೇವಾ ಕೇಂದ್ರದ ಜಮಾ ಖರ್ಚಿನ ವಿವರ. ಜಮೆ ವಿವರ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಪ್ರಾರಂಭಿಕ ಶುಲ್ಕ ಎರಡು ಸಾವಿರದ ಐನೂರ ಐವತ್ಮೂರು. ಕಂದಾಯ ವೈಖರಿಯ ಜಮಾ ಇಪ್ಪತ್ತು ಲಕ್ಷ ಹದಿನಾಲ್ಕು ಸಾವಿರದ ಎಪ್ಪ ಇಪ್ಪತ್ತೊಂಬತ್ತು. ಗೃಹಲಕ್ಷ್ಮಿ ಯೋಜನೆಯಡಿ ಕಾರ್ಯನಿರ್ವಹಿಸಿದ ಡಿಇಒಗಳಿಗೆ ವೇತನ ನೀಡಲು ಜಮೆಯಾದ ಮೊತ್ತ ಹದಿನೆಂಟು ಸಾವಿರದ ಇನ್ನೂರ ನಾಲ್ಕು. ಬ್ಯಾಂಕಿನಿಂದ ಬಂದ ಬಡ್ಡಿ ಐದು ಸಾವಿರದ ಏಳ್ನೂರ ನಲವತ್ಮೂರು. ಒಟ್ಟು ಜುಮ್ಲಾ ಇಪ್ಪತ್ತು ಲಕ್ಷ ನಲವತ್ತ ನಲವತ್ತು ಸಾವಿರದ ಐನೂರ ಇಪ್ಪತ್ತೊಂಬತ್ತು. ಖರ್ಚಿನ ವಿವರ. ಬಾಪೂಜಿ ಸೇವಾ ಕೇಂದ್ರದಿಂದ ವರ್ಗ ಒಂದಕ್ಕೆ ವರ್ಗಾವಣೆ ಮಾಡಿದ ಮೊತ್ತ ಹದಿನಾಲ್ಕು ಲಕ್ಷ ಐವತ್ತೊಂದು ಸಾವಿರದ ಇನ್ನೂರ ಮೂರು. ಸಿಬ್ಬಂದಿ ವರ ಖಾತೆಗೆ ವರ್ಗಾವಣೆ ಮಾಡಿದ ಬಾಬ್ತು ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಏಳು. ಗೃಹಲಕ್ಷ್ಮಿ ಯೋಜನೆಯಡಿ ಕಾರ್ಯನಿರ್ವಹಿಸುವ ಡಿಒಗಳಿಗೆ ವೇತನ ನೀಡಿದ ಬಾಬ್ತು ಹದಿನೆಂಟು ಸಾವಿರದ ಇನ್ನೂರ ನಾಲ್ಕು. ಬ್ಯಾಂಕ್ ಕಮಿಷನ್ ಜೀರೋ. ಒಟ್ಟು ವೆಚ್ಚ ಹದಿನೇಳು ಲಕ್ಷ ನಲವತ್ತು ಹದಿನೇಳು ಲಕ್ಷ ನಲವತ್ತೇಳು ಸಾವಿರದ ಒಂಬೈನೂರ ಹದಿನಾಲ್ಕು. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕೈರು ಶುಲ್ಕ ಎರಡು ಲಕ್ಷ ತೊಂಬತ್ತೇಳು ಸಾವಿರದ ಆರುನೂರ ಹದಿನೈದು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯ ಜಮಾ ಖರ್ಚಿನ ವಿವರ. ಜಮೆ ವಿವರ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಪ್ರಾರಂಭಿಕ ಶುಲ್ಕ ಎಪ್ಪತ್ಮೂರು ಲಕ್ಷ ಎಪ್ಪತ್ತೆಂಟು ಸಾವಿರದ ಇನ್ನೂರ ನಲವತ್ತಾರು. ಇಪ್ಪ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ವೀಕರಿಸಿದ ಅನುದಾನ ಇಪ್ಪತ್ತೈದು ಲಕ್ಷ ಹದಿನೈದು ಸಾವಿರದ ಇಪ್ಪತ್ತೊಂದು. ಬ್ಯಾಂಕಿನಿಂದ ಬಂದ ಬಡ್ಡಿ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಆರುನೂರ ಹತ್ತೊಂಬತ್ತು. ಒಟ್ಟು ಜಮೆ ಒಂದ್ ಒಂದು ಕೋಟಿ ಎಂಬತ್ತು ಸಾವಿರದ ಎಂಟುನೂರ ಎಂಬತ್ತಾರು. ಖರ್ಚಿನ ವಿವರ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಾಮಗಾರಿಗೆ ಖರ್ಚು ಮಾಡಿದ ಬಾಬ್ತು ಐವತ್ಮೂರು ಲಕ್ಷ ಎಂಬತ್ತೇಳು ಸಾವಿರದ ನೂರ ಮೂರು. ಬ್ಯಾಂಕ್ ಕಮಿಷನ್ ಆರುನೂರ ಹದಿಮೂರು. ಒಟ್ಟು ವೆಚ್ಚ ಐವತ್ಮೂರು ಲಕ್ಷ ಎಂಬತ್ತೇಳು ಸಾವಿರದ ಏಳ್ನೂರ ಹದಿನಾರು. ಅಕೈರು ಸಿಲ್ಕು ನಲವತ್ತಾರು ಲಕ್ಷ ತೊಂಬತ್ಮೂರು ಸಾವಿರದ ನೂರ ಎಪ್ಪತ್ತು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಸೃಜಿಸುವ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೊಳಿಸುವುದು ಮತ್ತು ಉಸ್ತುವಾರಿ ಮಾಡುವುದು ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಜವಾಬ್ದಾರಿ ಜವಾಬ್ದಾರಿಯಾಗಿರುತ್ತದೆ. ಕೂಲಿ ಉದ್ಯೋಗದ ಕಾಮಗಾರಿ ಕಾಮಗಾರಿಗಳ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಬಡತನ ನಿರ್ಮೂಲನೆಗಾಗಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಅಕುಶಲ ದೈಹಿಕ ಕೆಲಸ ಮಾಡಲು ಇಚ್ಛಿಸುವ ಗ್ರಾಮೀಣ ಪ್ರದೇಶದ ವಯಸ್ಕರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ ನೂರು ದಿನಗಳ ಉದ್ಯೋಗಾವಕಾಶಗಳನ್ನು ಸ್ಥಳೀಯವಾಗಿ ನೀಡುವುದು ಹಾಗೂ ಸಮಾನ ಕೂಲಿ ಸಮಾನ ವೇತನ ಬಡಜನರನ್ನು ಬದುಕನ್ನು ಹಸನಾಗಿಸುವುದು ಯೋಜನೆ ಮುಖ್ಯ ಉದ್ದೇಶವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಬಡ ಬಡಜನರ ತೊಡಗಿಸಿಕೊಂಡು ಕೃಷಿ ಕಾರ್ಮಿಕರಿಗೆ ಕೂಲಿ ನೀಡುವ ಉದ್ಯೋಗ, ಆಹಾರ ಭದ್ರತೆ, ದೀರ್ಘಕಾಲ ಬಾಳಿಕೆ ಬರುವಂತಹ ಸ್ವತ್ತುಗಳ ನಿರ್ಮಾಣ ಮುಂತಾದ ಕಾರ್ಯಕ್ರಮಗಳನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೈಗೊಳ್ಳಲಾಗುತ್ತಿದೆ. ಪ್ರಸ್ತುತ ಕೂಲಿ ಮೊತ್ತ ಮುನ್ನೂರ ನಲವತ್ತೊಂಬತ್ತು ರೂಗಳಾಗಿರುತ್ತದೆ. ಹೆಸರಘಟ್ಟ ಗ್ರಾಮ ಗ್ರಾಮದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅನುದಾನದ ಜಮಾ ಖರ್ಚಿನ ವಿವರ. ಜಮಾ ಜಮಾದ ವಿವರ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ವೀಕರಿಸಿದ ಅನುದಾನ ಎರಡು ಲಕ್ಷದ ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಾಮಗಾರಿಗಳಿಗೆ ಖರ್ಚು ಖರ್ಚಾದ ಬಾಬ್ತು ಎರಡು ಲಕ್ಷ ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು. ಒಟ್ಟು ವೆಚ್ಚ ಎರಡು ಲಕ್ಷ ಐವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು. ಹೆಸರಘಟ್ಟ ಗ್ರಾಮದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಕ್ರೋ ಬೆಸ್ಕಾಂ ಅನುದಾನ ಜಮಾ ಖರ್ಚಿನ ವಿವರ. ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭಿಕ ಶುಲ್ಕ ಮೂರು ಸಾವಿರದ ಇನ್ನೂರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ವೀಕರಿಸಿದ ಅನುದಾನ ಏಳು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ಹದಿನಾರು. ಹದಿನೈದನೇ ಹಣಕಾಸು ಯೋಜನೆಯಿಂದ ಎಸ್ಕ್ರೋ ಖಾತೆಗೆ ವರ್ಗಾವಣೆಯಾದ ಮೊತ್ತ ಎರಡು ಲಕ್ಷ. ಬ್ಯಾಂಕಿನಿಂದ ಬಂದ ಬಡ್ಡಿ ಒಂದ್ ಒಂದ್ ಸಾವಿರದ ನೂರ ಇನ್ನೂರ ಇಪ್ಪತ್ತೇಳು. ಒಟ್ಟು ಜಮಾ ಒಂಬತ್ತು ಲಕ್ಷ ಎಪ್ಪತ್ತೆರಡು ಸಾವಿರದ ಆರುನೂರ ನಲವತ್ಮೂರು. ಖರ್ಚಿನ ವಿವರ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬೆಸ್ಕಾಂಗೆ ಬೀದಿ ದೀಪ ಮತ್ತು ಕೊಳವೆ ಬಾವಿ ಸ್ಥಾವರಗಳ ವಿದ್ಯುತ್ ಬಿಲ್ ಪಾವತಿಗೆ ನೀಡಿದ ಬಾಬ್ತು ಐದು ಲಕ್ಷ ಹದಿಮೂರು ಸಾವಿರದ ನೂರ ಮೂವತ್ತೆರಡು. ಬ್ಯಾಂಕ್ ಕಮಿಷನ್ ಒಂದು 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 ಒಟ್ಟು ವೆಚ್ಚ ಐದು ಲಕ್ಷ ಹದಿಮೂರು ಸಾವಿರದ ನೂರ ಮೂವತ್ತ್ಮೂರು. ಅಕೈರು ಶುಲ್ಕ ನಾಲ್ಕು ಲಕ್ಷ ಐವತ್ತೊಂಬತ್ತು ಸಾವಿರದ ಐನೂರ ಅರವತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಿಬ್ಬಂದಿ ವೇತನ ಜಮಾ ಖರ್ಚಿನ ವಿವರ. ಜಮಾ ವಿವರ. ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಪ್ರಾರಂಭಿಕ ಶುಲ್ಕ ಏಳ್ನೂರ ನಲವತ್ತಾರು. ದಿನಾಂಕ ಇಪ್ಪತ್ಮೂರು ನಾಲ್ಕು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ವೀಕರಿಸಿದ ಅನುದಾನ ಹದಿನಾಲ್ಕು ಇಪ್ಪತ್ತೈದು ಹದಿನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ನೂರ ಮೂವತ್ತೊಂಬತ್ತು. ವರ್ಗ ಒಂದರ ಖಾತೆಯಿಂದ ಸಿಬ್ಬಂದಿ ವೇತನಕ್ಕಾಗಿ ಸ್ವೀಕೃತಿ ಒಂಬತ್ತು ಲಕ್ಷ ಇಪ್ಪತ್ತೆರಡು ಸಾವಿರದ ಐನೂರ ಮೂವತ್ತೈದು. ಬಾಪೂಜಿ ಸೇವಾ ಕೇಂದ್ರದ ಖಾತೆಯಿಂದ ಸಿಬ್ಬಂದಿ ವೇತನದ ಖಾತೆಗೆ ವರ್ಗಾವಣೆ ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರದ ಐನೂರ ಏಳು. ಗ್ರಂಥಪಾಲಕರ ವೇತನಕ್ಕೆ ಬಿಡುಗಡೆಯಾದ ಅನುದಾನ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ. ಬ್ಯಾಂಕ್ನಿಂದ ಬಂದ ಬಡ್ಡಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳು. ಒಟ್ಟು ಜಮಾ ಇಪ್ಪತ್ತೇಳು ಲಕ್ಷ ಎಪ್ಪತ್ತೈದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು. ಖರ್ಚಿನ ವಿವರ: ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಪಾವತಿ ಇಪ್ಪತ್ತೆರಡು ಲಕ್ಷ ಐವತ್ತೈದು ಸಾವಿರದ ನಾನೂರ ಅರವತ್ತೈದು. ಗ್ರಂಥಾಲಯ ಮೇಲ್ವಿಚಾರಕರ ವೇತನ ಪಾವತಿಸಿದ ಮೊತ್ತ ಒಂದು ಲಕ್ಷ ನಲವತ್ನಾಲ್ಕು ಸಾವಿರ. ಬ್ಯಾಂಕ್ ಕಮಿಷನ್ ಜೀರೋ. ಒಟ್ಟು ವೆಚ್ಚ ಇಪ್ಪತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ನಾನೂರ ಐವತ್ತೈದು ಅರವತ್ತೈದು. ಅಕೈಲು ಶುಲ್ಕ ಮೂರು ಲಕ್ಷ ಎಪ್ಪತ್ತಾರು ಸಾವಿರದ ಮುನ್ನೂರ ಐವತ್ತೊಂಬತ್ತು. ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಅರಿವು ಕೇಂದ್ರ. ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಗ್ರಂಥಾಲಯವು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭವಾಯಿತು. ಗ್ರಾಮ ಪಂಚಾಯಿತಿ ಮತ್ತು ಶಿಕ್ಷಣ ಫೌಂಡೇಶನ್ ರವರ ಸಹಯೋಗದಲ್ಲಿ ಹಾಲಿ ಇರುವ ಗ್ರಂಥಾಲಯಕ್ಕೆ ಅಂತರ್ಜಾಲ ಸಂಪರ್ಕ ನೀಡಿ ಸುಸಜ್ಜಿತವಾದ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರವನ್ನಾಗಿ ಉನ್ನತೀಕರಿಸಲಾಗಿದೆ. ಒಂದು ಕ್ರೋಮ್ ಬುಕ್, ಎರಡು ಮೊಬೈಲ್ ಮತ್ತು ಎರಡು ಗಣಕಯಂತ್ರಗಳನ್ನು ಹಾಗೂ ಬೀಕನ್ ಉಪಕರಣವಿದ್ದು, ಗ್ರಂಥಾಲಯದಲ್ಲಿ ವಿಶೇಷ ಚೇತನರು, ಮಕ್ಕಳು ಮತ್ತು ಯುವಕರು ಆನ್ಲೈನ್ ಕಲಿಕೆಯನ್ನು ಪಡೆಯಬಹುದಾಗಿರುತ್ತದೆ. ಆರು ಆರರಿಂದ ಹದಿನೆಂಟು ವರ್ಷದ ಶಾಲಾ ಮಕ್ಕಳಿಗೆ ಉಚಿತ ಸದಸ್ಯತ್ವವಿದ್ದು, ಈಗಾಗಲೇ ಸುಮಾರು ಎಂಟುನೂರು ಮಕ್ಕಳು ಸದಸ್ಯತ್ವವನ್ನು ಪಡೆದಿರುತ್ತಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹೆಚ್ಚಿನ ವಿದ್ಯಾರ್ಥಿಗಳು ಡಿಜಿಟಲ್ ಗ್ರಂಥಾಲಯದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಈ ಸಭೆಯ ಮೂಲಕ ಕೋರಿಕೊಳ್ಳುತ್ತೇನೆ. ಇದಲ್ಲದೆ ಗ್ರಂಥಾಲಯದಲ್ಲಿ ಸಣ್ಣ ಕತೆ, ಕಾದಂಬರಿ ಚಟುವಟಿಕೆಗಳು ಗ್ರಂಥಾಲಯ ಹೊಂದಿರುತ್ತದೆ.
ಇದು ಅವ್ರ ಕೈಗೆ ಕೊಡ್ಬೇಕಾ ಹೇಳೋಕ್ಕೆ?
ಗ್ರಂಥಾಲಯದ ಸಮಯ ಬೆಳಗ್ಗೆ ಒಂಬತ್ತರಿಂದ ಒಂದು, ಮಧ್ಯಾಹ್ನ ಮೂರರಿಂದ ಸಂಜೆ ಏಳರವರೆಗೆ ತೆರೆಯಲಾಗಿರುತ್ತದೆ. ಪ್ರತಿ ಸೋಮವಾರ ಹಾಗೂ ಎರಡನೇ ನಾಲ್ಕನೇ ಮಂಗಳವಾರ ಹಾಗೂ ಸರ್ಕಾರಿ ರಜೆಗಳ ದಿನದಂದು
ಯಾವ ಜೆರಾಕ್ಸ್ ಕೊಡೋಣ, ಇದು ಕೊಡೋಣ.
ಒರಿಜಿನಲ್ ಕೊಡಿ, ಜೆರಾಕ್ಸ್ ಏನು ಸಿಗ್ನೇಚರ್ ಹಾಕಿಸ್ಕೊಡಿ.
ಗ್ರಂಥಾಲಯಕ್ಕೆ ರಜೆ ಇರುತ್ತದೆ. ಜಲಜೀವನ್ ಮಿಷನ್ ಯೋಜನೆ. ಈ ಯೋಜನೆಯು ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಗ್ರಾಮೀಣ ಭಾಗದ ಪ್ರತಿ ಮನೆ ಮನೆಗಳಿಗೂ ಮತ್ತು ಶಾಲೆಗಳು, ಅಂಗನವಾಡಿಗಳು ಹಾಗೂ ಸರ್ಕಾರಿ ಕಚೇರಿಗಳಿಗೆ ನಲ್ಲಿ ನೀರಿನ ಸಂಪರ್ಕ ಒದಗಿಸುವುದು ಈ ಯೋಜನೆಯ ಮುಖ್ಯ ಗುರಿಯಾಗಿರುತ್ತದೆ. ಬೂದು ನೀರು ನಿಯಂತ್ರಣ, ಕುಡಿಯುವ ನೀರಿನ ಸದ್ಬಳಕೆ, ಮಳೆ ನೀರು ಕೊಯ್ಲು, ಜಲಮೂಲಗಳ ಸಂರಕ್ಷಣೆ ಮುಂತಾದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದು ಮತ್ತು ನೀರಿನ ಗುಣಮಟ್ಟವನ್ನು ಕಾಲಕಾಲಕ್ಕೆ ವೀಕ್ಷಿಸಿ ಪರಿ ಪರೀಕ್ಷಿಸಿ ಜನರಿಗೆ ಶುದ್ಧ ಹಾಗೂ ಸುರಕ್ಷಿತ ನೀರನ್ನು ಪೂರೈಸುವ ಜವಾಬ್ದಾರಿ ಈ ಯೋಜನೆಯ ಉದ್ದೇಶವಾಗಿರುತ್ತದೆ. ಸ್ವಚ್ಛ ಭಾರತ್ ಮಿಷನ್. ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಮನೆಗೂ ಶೌಚಾಲಯಗಳನ್ನು ನಿರ್ಮಿಸಿ ಬಯಲು ಪ್ರದೇಶ ಮುಕ್ತ ಗ್ರಾಮ ಪಂಚಾಯಿತಿ ಎಂದು ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಘೋಷಿಸಲಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛತೆಗ ಸ್ವಚ್ಛತೆಗಾಗಿ ಆದ್ಯತೆ ನೀಡಲಾಗಿದ್ದು, ಮನೆ ಮನೆಯಿಂದ ಕಸ ಸಂಗ್ರಹಣೆ, ಒಣ ಮತ್ತು ಹಸಿ ಕಸದ ವಿಂಗಡಣೆ ಮತ್ತು ವೈಜ್ಞಾನಿಕ ರೀತಿಯಲ್ಲಿ ಘನತ್ಯಾಜ್ಯ ನಿರ್ವಹಣೆ ಮಾಡಲು ಗ್ರಾಮ ಪಂಚಾಯಿತಿಯಲ್ಲಿ ಸಮಗ್ರ ಯೋಜನಾ ವರದಿಯನ್ನು ತಯಾರಿಸಲಾಗಿದೆ.
ಈಗ ಇನ್ನೂ ಇನ್ನೂ ಫೈನಲ್ ಮಾತಾಡಿಲ್ಲ. ಇನ್ನೂ ಎಲ್ಲರೂ ಸೇರ್ತೀವಿ. ಆವಾಗ ಫೈನಲ್ ಏನಂತ ಮಾತಾಡೋದು. ಇನ್ನೂ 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 ಫೈನಲ್ ಏನು ಮಾತಾಡಿಲ್ಲ.
ದಾಸೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ ಮೂರರಲ್ಲಿ ನಿರ್ಮಾಣವಾಗಿರುವ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಅವಶ್ಯಕ ಯಂತ್ರೋಪಕರಣ ಯಂತ್ರೋಪಕರಣಗಳನ್ನು ಖರೀದಿಸಿ ಕಸ ಸಂಗ್ರಹಣೆಗಾಗಿ ಒಂದು ಟ್ರ್ಯಾಕ್ಟರ್, ಎರಡು ಟ್ರಿಪ್ಪರ್ ಆಟೋಗಳನ್ನು ಬಳಸಿಕೊಂಡು ಕಸ ಸಂಗ್ರಹಣೆಯನ್ನು ಮಾಡಲಾಗುತ್ತಿದೆ.
ಅದೇ ಇನ್ನೂ ಫೈನಲ್ ಏನು ಮಾತಾಡಿಲ್ಲ ಮಾತಾಡೋದು.
ನಮ್ಮ ಗ್ರಾಮ ಪಂಚಾಯಿತಿಯನ್ನು ಕಸ ಮುಕ್ತ ಗ್ರಾಮ ಪಂಚಾಯಿತಿಯನ್ನಾಗಿಸಲು ಕಸವನ್ನು ಗ್ರಾಮ ಪಂಚಾಯಿತಿ ವಾಹನಗಳಿಗೆ ಹಾಕುವ ಮೂಲಕ ಮತ್ತು ಏಕ ಬಳಕೆ ಏಕ ಬಳಕೆ ಪ್ಲಾಸ್ಟಿಕ್ ನಿಷೇಧ ನಿಷೇಧಿಸಲು ತೆಗೆದುಕೊಳ್ಳುವ ಕ್ರಮಗಳಿಗೆ ಎಲ್ಲಾ ಸಾರ್ವಜನಿಕರು, ವಾಣಿಜ್ಯ ಮಳಿಗೆಗಳು, ಉದ್ದಿಮೆ ಮತ್ತು ಕಾರ್ಖಾನೆಗಳು ಸಹಕಾರ ನೀಡಬೇಕಾಗಿ ಈ ಸಭೆಯ ಮುಖಾಂತರ ಕೋರಿಕೊಳ್ಳುತ್ತೇನೆ. ಬಾಲ್ಯ ವಿವಾಹ, ಜೀತ ಪದ್ಧತಿ, ಬಾಲ ಕಾರ್ಮಿಕ ಪದ್ಧತಿ, ಮಲ ಹೊರುವ ಪದ್ಧತಿ ಮುಂತಾದ ಸಾಮಾಜಿಕ ಪಿಡುಗುಗಳನ್ನು ಸರ್ಕಾರದ ಆದೇಶ ಕಾಯ್ದೆಗಳ ಅನ್ವಯ ಗ್ರಾಮ ಪಂಚಾಯಿತಿಯಲ್ಲಿ ನಿಷೇಧಿಸಲಾಗಿದೆ. ಅಂತೆಯೇ ಮಹಿಳಾ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಸುರಕ್ಷತೆಗೆ ಸಂಬಂಧಿಸಿದಂತೆ ಸೌ ದೌರ್ಜನ್ಯ ಮತ್ತು ಸಾಕಾಣಿಕೆ ತಡೆಯುವಲ್ಲಿ ಗ್ರಾಮ ಪಂಚಾಯಿತಿ ಎಲ್ಲಾ ಕಾರ್ಯಗಳನ್ನು ವಹಿಸಲು ಸಿದ್ಧವಾಗಿರುತ್ತದೆ. ಈ ರೀತಿ ಯಾವುದೇ ಪ್ರಕರಣಗಳು ಕಂಡು ಬಂದಲ್ಲಿ ಗ್ರಾಮ ಪಂಚಾಯಿತಿ, ಸ್ಥಳೀಯ ಪೊಲೀಸ್ ಠಾಣೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಬಹುದಾಗಿರುತ್ತದೆ ಎಂದು ಸಭೆ ಮುಖಾಂತರ ಸೂಚಿಸಲಾಗಿದೆ. ನೀರಿನ ನೀರನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ನೀರಿಲ್ಲದೆ ಜೀವರಾಶಿ ಇಲ್ಲ. ಭೂಮಿಯು ಬತ್ತಿ ಹೋಗುವ ಮುನ್ನ ನೀರನ್ನು ಸಂಗ್ರಹಿಸಿ ಸಂರಕ್ಷಿಸಲು ನಾವೆಲ್ಲರೂ ಕ್ರಮ ತೆಗೆದುಕೊಳ್ಳಬೇಕಾಗಿರುತ್ತದೆ. ಕುಡಿಯುವ ನೀರಿನ ಮಿತ ಬಳಕೆ, ನಳದ ಬಳಕೆ, ನೀರಿನ ಸೋರುವಿಕೆ ತಡೆ ಸೋರುವಿಕೆ ತಡೆಗಟ್ಟುವುದು ಹಾಗೂ ಮಳೆ ನೀರು ಕೊಯ್ಲನ್ನು ಎಲ್ಲಾ ಮನೆಗಳಿಗೆ ಅಳವಡಿಸಿ ಮಳೆ ನೀರು ನೀರನ್ನು ಸಂರಕ್ಷಿಸಬೇಕೆಂದು ಕೋರಿದೆ. ನಮ್ಮ ವರದಿಯನ್ನು ಮಂಡಿಸುತ್ತಾ ಎಲ್ಲಾ ವಿವರಗಳಿಗೆ ಅನುಮೋದನೆ ನೀಡಲು ತಮ್ಮನ್ನು ಕೋರಿಕೊಳ್ಳುತ್ತೇನೆ. ನಮಸ್ಕಾರ.